ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 37. ಅವನ ಕೈಗಳು ಅವಳನ್ನು ಬಳಸಲು ಹಾತೊರೆಯುತ್ತಿತ್ತು. ಪಕ್ಕದಲ್ಲಿ ಹುಡುಗಿಯಿಲ್ಲ. ನೆಲದ ಮೇಲೆ ಚಾಪೆ ಹಾಸಿ ನಡುಗುತ್ತಾ ಮಲಗಿರುವವಳನ್ನು ಕಂಡು ಅವನ ಹೃದಯ ದ್ರವಿಸಿ ಹೋಗಿತ್ತು. ಒಂದು ಕ್ಷಣವೂ ತಡಮಾಡದೆ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದ. ಅವಳ ಮೈ ತಣ್ಣಗೆ ಕೊರೆಯುತ್ತಿತ್ತು. ಮೈ ಮರಕಟ್ಟಿದಂತಾಗಿತ್ತು. ಮನಸ್ಸು ಕದಡಿದಂತಾಗಿ ಮೆಲ್ಲನೆ ಮಾತಿಗೆ ಶುರು ಹಚ್ಚಿದಳು ದಿಯಾ. ಯಾಕೋ ನಿದ್ರೆ ಬರ್ತಾ ಇಲ್ಲ ಇಶು. ದಿಯಾ ಮೆಲ್ಲನುಸುರಿದಳು. ಮೊದಲಾಗಿದ್ದರೆ ನನ್ನ ಎದೆ ಮೇಲೆ ತಲೆ ಇಟ್ಕೊಂಡು ಮಲ್ಕೋ ಚಿನ್ನ, ನಿಂಗೆ ಒಳ್ಳೆ ನಿದ್ದೆ ಬರುತ್ತೆ ಎಂದು ಹೇಳಿ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಳ್ಳುತ್ತಿದ್ದ ಇಶಾನ್. ಸುಮ್ನೆ ಸಿಕ್ಕಿದ್ದೆಲ್ಲ ಯೋಚ್ನೆ ಮಾಡ್ದೆ ಮಲಗಿಕೊಂಡ್ರೆ ನಿದ್ದೆ ಬರುತ್ತೆ ಎಂದು ಇಶು ನೀರಸವಾಗಿ ಉತ್ತರಿಸಿದ. ದಿಯಾ ನಿಟ್ಟುಸಿರು ಬಿಟ್ಟು ಕಣ್ಮುಚ್ಚಿದಾಗ ಪಕ್ಕಕ್ಕೆ ತಿರುಗಿ ಮಲಗಿದ. ಅವಳತ್ತ ತಿರುಗಿ ಕೂಡ ನೋಡಲಿಲ್ಲ. ಅವಳ ಮನಸ್ಸಿಗೆ ನೋವುಂಟಾಗಿದೆ ಎಂದು ಗೊತ್ತಿದೆ. ಆದರೆ ತನಗಾದ ಅವಮಾನ, ಅದಕ್ಕೆ ಬೆಲೆ ಇಲ್ಲವೇ? ಮೊದಲು ಏನಾಯಿತು ಎಂದು ಅವಳೇ ಕೇಳಲಿ. ತಾನಾಗಿ ಏಕೆ ಕೇಳಬೇಕು ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಈಗ ಒಂದು ತಿಂಗಳಿಂದ ಇಶಾನ್ನ ಜೀವನದಲ್ಲೂ ಬದಲಾವಣೆ ಆಗಿತ್ತಲ್ಲ. ದಿನಾ ರಾತ್ರಿ ಪತ್ನಿಯನ್ನು ತಬ್ಬಿ ಹಿಡಿದುಕೊಂಡು ಮಲಗುತ್ತಿದ್ದ. ಇಂದು ಅದಕ್ಕೆ ಅವನ ಸ್ವಾಭಿಮಾನ ಅಡ್ಡ ಬಂದಿತ್ತು. ಅವಳತ್ತ ತಿರುಗಿದರೆ ತಾನೆಲ್ಲಿ ತನ್ನ ಸಂಯಮವನ್ನು ಕಳೆದುಕೊಳ್ಳುತ್ತೇನೋ ಎಂಬ ಭಯ ಇಶಾನ್ಗೆ. ಈಗ ಅವಳು ತನ್ನವಳು, ತನ್ನ ಕೈಹಿಡಿದವಳು. ಯಾವುದೋ ಕಾರಣಕ್ಕೆ ಆ ವಿಷಯವನ್ನು ತನ್ನಿಂದ ಮುಚ್ಚಿಡುತ್ತಿದ್ದಾಳೆ. ಅದು ಕ್ಷಮಿಸಲಾರದಂತಹ ತಪ್ಪೇನಲ್ಲ. ಅವನ ಕೈಗಳು ಅವಳನ್ನು ಬಳಸಲು ಹಾತೊರೆಯುತ್ತಿತ್ತು. ಆದರೆ ಆಗಲೇ ವೈದ್ಯರು ಹೇಳಿದ ಮಾತು ನೆನಪಿಗೆ ಬಂದಿತ್ತು. ಅವಳಿಗೆ 2 ತಿಂಗಳಾಯಿತು. ಅವಳು MTP ಮಾಡಿಸಬೇಕು ಅಂತ ಬಂದಿದ್ಲು. ಅವಳಿಗೆ 2 ತಿಂಗಳಾಗಲು ಹೇಗೆ ಸಾಧ್ಯ? ಬಹುಶಃ ವೈದ್ಯರಿಗೆ ಹೇಳುವಾಗ ತಿಂಗಳು ವ್ಯತ್ಯಾಸವಾಗಿರಬಹುದು. ಪ್ರಸಿದ್ಧ ಗೈನಿಕಾಲಜಿಸ್ಟ್ ಎಂದ ಮೇಲೆ ಅದೆಷ್ಟು ಪೇಷೆಂಟ್ಗಳನ್ನು ನೋಡುತ್ತಾರೋ, ಹೇಳುವಾಗ ತಿಂಗಳು ತಪ್ಪಿರುವ ಸಾಧ್ಯತೆ ಇದೆಯಲ್ಲ. ದಿಯಾ ಈ ತಿಂಗಳು ಹೊಟ್ಟೆನೋವು ಎಂದು ಹೇಳಿದ್ದು ಅವನಿಗೆ ಜ್ಞಾಪಕವೇ ಇರಲಿಲ್ಲ. ಅಂದರೆ ಅವಳ ಪೀರಿಯಡ್ ಮುಂದೆ ಹೋಗಿದೆ. ತನಗೆ ಅದು ಜ್ಞಾಪಕಕ್ಕೆ ಬಂದಿರಲಿಲ್ಲ. ಎಲ್ಲ ಸಂದರ್ಭಗಳು, ಸಾಕ್ಷಿಗಳು ದಿಯಾ ಪ್ರೆಗ್ನೆಂಟ್ ಎಂಬುದನ್ನು ಸಾಬೀತುಪಡಿಸಿತ್ತು ಇಶಾನ್ಗೆ. ಅಲ್ಲದೆ ತನ್ನನ್ನು ಕೇಳದೆ ಅವಳೊಬ್ಬಳೇ ಅಂತಹ ಮಹತ್ತರವಾದ ನಿರ್ಧಾರ ತೆಗೆದುಕೊಂಡಿರುವುದು ಸರಿಯಲ್ಲ ಎಂದು ಹೇಳುತ್ತಿತ್ತು ಅವನ ಮನಸ್ಸು. ಕಾನೂನಿನ ಪ್ರಕಾರ ತಂದೆಯಾದವನಿಗೆ ಮಗುವಿನ ಮೇಲೆ ಸಂಪೂರ್ಣ ಅಧಿಕಾರವಿದೆ. ತಂದೆಗೆ ಅರಿವಿಲ್ಲದಂತೆ ಹೊಟ್ಟೆಯಲ್ಲಿರುವ ಮಗುವಿನ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು, ಅದೂ ಅಷ್ಟು ದೊಡ್ಡ ನಿರ್ಧಾರ, ಅಪರಾಧವೇ ಸರಿ. ಇಶಾನ್ನ ಮನಸ್ಸು ಅವಳೊಂದಿಗೆ ರಾಜಿಯಾಗಲು ಸಮ್ಮತಿಸಲಿಲ್ಲ. ಆದರೂ ಅಭ್ಯಾಸ ಬಲದಿಂದ ಅವಳ ಮೇಲೆ ಕೈಹಾಕಿ ಹೋದರೆ? ಈಗ ಇಶಾನ್ನ ಹೃದಯ ಮನಸ್ಸುಗಳೆರಡೂ ಅವಳತ್ತ ಸರಿಯುತ್ತಿದೆ. ಆದರೆ ಅವನ ಸ್ವಾಭಿಮಾನ ಅವಳಿಂದ ದೂರ ಇರು ಎಂದು ಮನಸ್ಸಿಗೆ ಎಚ್ಚರಿಕೆ ನೀಡುತ್ತಿದೆ. ಒಂದು ವೇಳೆ ನಿದ್ದೆಯ ಮೋಡಿಯಲ್ಲಿ ತಾನೇನಾದರೂ ಮಾಡಿದರೆ ಅದರಿಂದ ಅವಳಿಗೆ ತೊಂದರೆ ಆಗಬಹುದು. ಅನಂತರ ಅವಳು ಪೂರಾ ತನ್ನಿಂದ ದೂರ ಸರಿದು ಹೋಗಬಹುದು. ಇಶಾನ್ ಯೋಚಿಸಿ ಯೋಚಿಸಿ ಹಣ್ಣಾದ. ಕೊನೆಗೆ ತಮ್ಮಿಬ್ಬರ ಮಧ್ಯೆ ಒಂದು ಪಿಲ್ಲೋವನ್ನು ಇಟ್ಟ. ತಾನೀಗ ನಿದ್ದೆಗಣ್ಣಿನಲ್ಲಿಯೂ ಅವಳ ಬಳಿ ಹೋಗಲು ಸಾಧ್ಯವಿಲ್ಲ. ತಮ್ಮಿಬ್ಬರ ಮಧ್ಯೆ.
ತಲೆದಿಂಬು ಇದೆಯಲ್ಲ, ಅಷ್ಟರಲ್ಲಿ ತನಗೆ ಪೂರ್ತಿ ಎಚ್ಚರವಾಗಬಹುದು. ಅವನಿಗೀಗ ತುಂಬಾ ಸಮಾಧಾನವಾಯಿತು. ಅವನು ತಲೆದಿಂಬು ಇಡುವಾಗ ಅವನ ಕೈಬೆರಳುಗಳು ಅವಳ ಭುಜವನ್ನು ಸ್ಪರ್ಶಿಸಿತ್ತು. ಸ್ಪರ್ಶದಿಂದಾಗಿ ದಿಯಾ ಅವನತ್ತ ತಿರುಗಿ ನೋಡಿದಳು. ಅವನ ಮನಸ್ಸು ಹೊಗೆಯಾಡಿತು. ನಾನು ಆಗ್ಲೇ ಸನ್ಯಾಸಿ ಅಲ್ಲ ಅಂತ ಹೇಳ್ದೆ. ನೀನು ಕೇಳ್ಲಿಲ್ಲ. ನನ್ನಿಂದ ನಿಂಗೆ ಏನೂ ತೊಂದರೆ ಆಗ್ಬಾರ್ದು ಅಂತ ಮುಂಜಾಗ್ರತಾ ಕ್ರಮವಾಗಿ ಈ ಪಿಲ್ಲೋವನ್ನ ಇಟ್ಟಿರೋದು ಇಶಾನ್ ಅವಳಿಗೆ ಹೇಳಿದ. ಅವನ ಈ ಮಾತುಗಳನ್ನು ಕೇಳಿದಾಗ ದಿಯಾಳ ಎದೆಗೆ ಭರ್ಜಿಯಿಂದ ಚುಚ್ಚಿದಂತಾಗಿತ್ತು. ಇವನ ಮನಸ್ಸಲ್ಲಿ ಇರುವುದಾದರೂ ಏನು? ಯಾಕೆ ಇಷ್ಟು ಕೋಪ? ಕೇಳಿದರೆ ಹೇಳುತ್ತಿಲ್ಲ. ತನಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇನ್ನೇನು ಮಾಡಲು ಸಾಧ್ಯ? ಕಾರಣ ತಿಳಿದರೆ ಕ್ಲಾರಿಫೈ ಮಾಡಬಹುದು. ಆದರೆ ಕಾರಣವೇ ಇಲ್ಲದೆ ಏನೆಂದು ಹೇಳಲು ಗೊತ್ತಾಗದೆ ಒದ್ದಾಡಿದಳು ದಿಯಾ. ತಮ್ಮಿಬ್ಬರ ಮಧ್ಯೆ ಕಂದಕ ಸೃಷ್ಟಿಯಾಗಿದೆ. ತಾವಿಬ್ಬರೂ ಎರಡು ಧ್ರುವಗಳಂತೆ. ಆಗ ಸೆಕೆಯ ನೆಪವೊಡ್ಡಿ ರೂಂನಿಂದ ಹೊರಹೋಗಿ ಮಲಗಲು ಹೊರಟ ಅವನು. ಸೆಕೆ ಒಂದು ನೆಪ ಮಾತ್ರ. ಆದರೆ ಅದರ ಹಿಂದೆ ಬೇರೆಯೇ ಕಾರಣವಿದೆ. ಈಗ ಅವನ ಬಳಿ ಮಲಗುವ ಮನಸ್ಸಾಗಲಿಲ್ಲ ಹುಡುಗಿಗೆ. ಅವಳು ಎದ್ದು ಹೊರಹೋಗಿ ಮಲಗಬೇಕೆಂದು ರೂಂನಿಂದ ಹೊರ ಬಂದಾಗ ಹೊರಗೆ ದೀಪ ಉರಿಯುವುದು ಕಾಣಿಸಿತು. ಅಂದರೆ ಅತ್ತೆ ಇನ್ನೂ ಮಲಗಿಲ್ಲ. ತಾನು ಬೇರೆ ರೂಂನಲ್ಲಿ ಮಲಗಲು ಹೊರಟರೆ ಅದು ಅತ್ತೆಗೆ ಗೊತ್ತಾಗಬಹುದು. ಒಂದು ವೇಳೆ ಅತ್ತೆಗೆ ಗೊತ್ತಾದರೆ ಪಾಪ ಅವರ ಮನಸ್ಸಿಗೆ ತಾನೇಕೆ ನೋವು ಕೊಡಬೇಕು? ಮತ್ತೆ ರೂಂನೊಳಗೆ ಬಂದು ಕೆಳಗೆ ಚಾಪೆ ಹಾಕಿಕೊಂಡು ಹೊದ್ದು ಮಲಗಿಕೊಂಡಳು ದಿಯಾ. ಅವಳಿಗೆ ಮೊದಲೇ ಚಳಿ ಜಾಸ್ತಿ. ನೆಲದ ಮೇಲೆ ಚಾಪೆ ಹಾಸಿದ್ದರೂ ಎಸಿ ಹಾಕಿದ್ದರಿಂದ ಚಳಿ ತಡೆಯಲಾಗುತ್ತಿಲ್ಲ. ದಿಂಬಿನಲ್ಲಿ ಮುಖ ಮುಚ್ಚಿ ಮಲಗಲು ಯತ್ನಿಸಿದಳು. ಮೈತುಂಬಾ ಬ್ಲಾಂಕೆಟ್ ಹೊದೆದುಕೊಂಡು ನಡುಗುತ್ತಾ ಮಲಗಿದಳು. ತಿರುಗಿ ಮಲಗಿ ನಿದ್ದೆ ಮಾಡಿದ್ದ ಇಶಾನ್ಗೆ ಇದಾವುದೂ ಗೊತ್ತೇ ಆಗಿರಲಿಲ್ಲ. ಎಷ್ಟೋ ಹೊತ್ತಿನ ಬಳಿಕ ಇಶಾನ್ಗೆ ಎಚ್ಚರವಾದಾಗ ಪಕ್ಕದಲ್ಲಿ ತಿರುಗಿ ನೋಡಿದರೆ ಪತ್ನಿಯಿಲ್ಲ. ಬಹುಶಃ ಎದ್ದು ವಾಶ್ ರೂಂಗೆ ಹೋಗಿದ್ದಾಳೇನೋ ಎಂದುಕೊಂಡು ರೂಂನಲ್ಲಿದ್ದ ಮಂದ ಬೆಳಕಿನಲ್ಲೇ ವಾಶ್ ರೂಂನತ್ತ ನೋಡಿದರೆ ಅಲ್ಲಿ ಕತ್ತಲು. ನೀರು ಬೀಳುವ ಸದ್ದು ಕೂಡ ಕೇಳಿಸುತ್ತಿಲ್ಲ. ಹಾಗಾದರೆ ಹುಡುಗಿ ಎಲ್ಲಿಗೆ ಹೋದಳು? ತಾನು ವೃಥಾ ಅವಳನ್ನು ತಪ್ಪಾಗಿ ತಿಳಿಯುತ್ತಿರುವೆನೇ? ತಾನು ಹಿಂದಿನ ದಿನ ರಾತ್ರಿ ಅವಳ ಬಳಿ ನಡೆದುಕೊಂಡ ರೀತಿ ಸರಿಯೇ? ಗರ್ಭಿಣಿ ಎಂದರೆ ಮೊದಲೇ ಸೂಕ್ಷ್ಮ. ಇಂಥ ಸಂದರ್ಭದಲ್ಲಿ ಅವಳ ಮನಸ್ಸಿಗೆ ನೋವಾಗುವಂತೆ ವರ್ತಿಸಬಾರದು. ಆದರೆ ತಾನು ಅವಳ ಕಣ್ಣೀರಿಗೆ ಕಾರಣನಾದೆನಲ್ಲ ಅವನ ಮನ ನೊಂದುಕೊಂಡಿತ್ತು. ಇಂತಹ ಸಂದರ್ಭದಲ್ಲಿ ಬಯಕೆ, ಸಂಕಟ ಜಾಸ್ತಿ. ಮೈ ಸರಿ ಇರುವುದಿಲ್ಲ. ಅಲ್ಲದೆ ಇಂತಹ ಸಂದರ್ಭದಲ್ಲಿ ಮನಸ್ಸು ಕೂಡ ತುಂಬಾ ಸೂಕ್ಷ್ಮವಾಗಿರುತ್ತದೆ ಎಂದು ವೈದ್ಯರು ಅವನಿಗೆ ಹೇಳಿದ್ದರು. ಒಂದು ವೇಳೆ ಭಯದಿಂದಾಗಿ ಅವಳು ಎಂಟಿಪಿ ಮಾಡಿಸಬೇಕೆಂದು ಬಂದಿದ್ದಾಳೋ ಏನೋ? ಅದೇ ಕಾರಣಕ್ಕಾಗಿ ನಿನ್ಹತ್ರ ವಿಷಯ ತಿಳಿಸಿಲ್ಲವೇನೋ? ನೀನು ನಿಧಾನವಾಗಿ ಅವಳ ಮನಸ್ಸು ಅರಿತು ಅವಳ ಜೊತೆ ಮೃದುವಾಗಿ ವರ್ತಿಸ್ಬೇಕು ಎಂದು ಹಿಂದಿನ ದಿನ ಭೇಟಿಯಾದಾಗ ಡಾಕ್ಟರ್ ಆಂಟಿ ಹೇಳಿರಲಿಲ್ಲವೇ? ಅವರು ಹೇಳಿದ್ದರು. ಅವಳ ದೇಹಕ್ಕೂ ಮನಸ್ಸಿಗೂ ವಿಶ್ರಾಂತಿ ಬೇಕೆಂದು. ನಾನು ಹೇಳಿದೀನಿ ಅಂತ ಅವಳ್ಮೇಲೆ ಸಿಟ್ಟಾಗ್ಬೇಡ. ತುಂಬಾ ತಾಳ್ಮೆಯಿಂದ ಅವಳ ಜೊತೆ ವರ್ತಿಸ್ಬೇಕು. ಅವಳ ಮನ ಓಲೈಸೋಕೆ ನೋಡ್ಕೊ ಎಂದು ಹೇಳಿದ್ದರು. ತಾನು ಅವಳ ಬಳಿ ಸರಿಯಾಗಿ ವಿಚಾರಿಸದೆ ಅವಳ ಮೇಲೆ ರೇಗಿ, ಅವಳ ಮೇಲೆ ಮುನಿಸಿಕೊಂಡಿದ್ದು, ಅವಳಿಂದ ದೂರ ಸರಿದಿದ್ದು ಎಲ್ಲ ಸರಿಯೇ? ಅವನು ತನ್ನೊಳಗೇ ಯೋಚಿಸಲಾರಂಭಿಸಿದ್ದ ಹಿಂದಿನ ದಿನ. ಆ ಕ್ಷಣದಲ್ಲಿ ಅವನಿಗೆ ದಿಯಾ ತನ್ನವಳು. ಅವಳ ಮೇಲೆ ಸರ್ವಾಧಿಕಾರ ತನ್ನದು ಎಂಬ ಭಾವನೆಗಳು ಮಾತ್ರವಿತ್ತು. ತನ್ನ ಕೈಹಿಡಿದಾಕೆಯೇ.
ತನ್ನಿಂದ ವಿಷಯ ಮುಚ್ಚಿಟ್ಟಿದ್ದು, ಮೂರನೆಯವರ ಮೂಲಕ ತನಗೆ ಆ ವಿಷಯ ಗೊತ್ತಾಗಿದ್ದು, ತನಗೆ ಅವಮಾನವಾಗಿದ್ದು ಮಾತ್ರ ಅವನ ಮನಸ್ಸಲ್ಲಿತ್ತು. ಅವಳ ಬಳಿ ವಿಷಯ ವಿಮರ್ಶೆ ಮಾಡಿ ಸತ್ಯಾಸತ್ಯತೆಯನ್ನು ತಿಳಿಯುವ ಉದ್ದೇಶವಾಗಲಿ, ತಾಳ್ಮೆಯಾಗಲಿ ಇಶಾನ್ನಲ್ಲಿ ಇರಲಿಲ್ಲ. ಹಿಂದಿನ ದಿನ ಅವಳ ಬಳಿ ಅಷ್ಟು ಕಠೋರವಾಗಿ ವರ್ತಿಸಬಾರದಾಗಿತ್ತು. ಹುಡುಗಿ ಏನು ಮಾಡಿಕೊಂಡಿದ್ದಾಳೋ ಎಂದುಕೊಂಡಾಗ ಅವನ ನಿದ್ದೆ ಪೂರ್ತಿ ಹಾರಿಹೋಗಿತ್ತು. ಗಡಬಡಿಸಿ ಎದ್ದು ನೋಡಲು ನೆಲದ ಮೇಲೆ ಚಾಪೆ ಹಾಸಿ ನಡುಗುತ್ತಾ ಮಲಗಿರುವವಳನ್ನು ಕಂಡು ಅವನ ಹೃದಯ ದ್ರವಿಸಿಹೋಗಿತ್ತು. ಮತ್ತೆ ಒಂದು ಕ್ಷಣವೂ ತಡಮಾಡದೆ ಎದ್ದು ಹೋಗಿ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದ ಇಶಾನ್. ಈಗ ದಿಯಾಗೂ ಪೂರ್ತಿ ಎಚ್ಚರವಾಗಿತ್ತು. ಅವಳ ಮೈ ತಣ್ಣಗೆ ಕೊರೆಯುತ್ತಿತ್ತು. ನೆಲದಲ್ಲಿ ಮಲಗಿದ್ದರಿಂದ ಅವಳ ಮೈ ಮರ ಕಟ್ಟಿದಂತಾಗಿತ್ತು. ಈಗ ಇಶಾನ್ಗೆ ಪತ್ನಿಯ ಮೇಲೆ ಎಲ್ಲಿಲ್ಲದ ಸಿಟ್ಟು ಉಕ್ಕಿ ಬಂದು, ದಿಯಾ, ಬೇಕು ಅಂತಾನೆ ಯಾಕೆ ಇಂಥ ಎಡವಟ್ಟು ಕೆಲಸಗಳನ್ನೇ ಮಾಡ್ತೀಯಾ? ನೋಡು ಮೈಯೆಲ್ಲ ಥಂಡಿಯಾಗಿದೆ. ನೀನೀಗ ಇರೋ ಪರಿಸ್ಥಿತಿಯಲ್ಲಿ ಹೀಗೆಲ್ಲ ಮಾಡ್ಬಾರ್ದು. ಅದಕ್ಕೇನೆ ನಿಂಗೆ ನನ್ನಿಂದ ತೊಂದರೆ ಆಗ್ಬಾರ್ದು ಅಂತಾನೆ ನಾನು ಹೊರಗೆ ಮಲ್ಕೋತೀನಿ ಅಂತ ಹೇಳಿದ್ರೆ ನೀನು ಅದಕ್ಕೂ ಬಿಟ್ಟಿಲ್ಲ. ಈಗ ನೀನ್ಯಾಕೆ ನೆಲದ ಮೇಲೆ ಮಲ್ಕೊಂಡಿದ್ದೀಯಾ? ಬೇಕು ಬೇಕು ಅಂತಾನೆ ನಂಗೆ ತೊಂದರೆ ಕೊಡ್ತೀಯಾ? ನನ್ನ ಮನಸ್ಸಿಗೆ ನೋವಾಗೋ ಹಾಗೆ ವರ್ತಿಸ್ತೀಯಾ? ಅದ್ರಿಂದ ನಿಂಗೇನು ಸಿಗುತ್ತೆ? ನಿಂಗೇನು ಲಾಭ ಇದೆ? ಸಿಟ್ಟಿನಿಂದ ಅವನ ಮುಖ ಕೆಂಪಾಗಿತ್ತು. ಕಣ್ಣುಗಳು ಕೆಂಡದ ಉಂಡೆಗಳನ್ನು ಕಾರುತ್ತಿದ್ದವು. ಅವನ ಸಿಟ್ಟು ಕಂಡು ಅವಳು ಭಯಭೀತಳಾಗಿದ್ದಳು. ಚಳಿಯಿಂದ ನಡುಗುತ್ತಾ ಬೆದರು ಕಣ್ಣುಗಳಿಂದ ಅವನತ್ತ ನೋಡಲು, ದಿಯಾ, ನಾನು ಹೇಳೋದು ಕೇಳು. ನೀನೀಗ ಒಂದು ಜೀವ ಅಲ್ಲ, ಎರಡು ಜೀವ. ನಿಂಗೆ ಇಷ್ಟ ಇದೆಯೋ ಇಲ್ವೋ ಆದ್ರೆ ನಂಗೆ ನಿನ್ನ ಹೊಟ್ಟೆಲಿರೋ ಮಗು ಬೇಕು. ಮತ್ತೆ ಅಮ್ಮಂಗೆ ಈ ವಿಷಯ ಗೊತ್ತಾದ್ರೆ ಅದೆಷ್ಟು ಖುಷಿ ಪಡ್ತಾರೆ ಗೊತ್ತಾ? ನೀನು MTP ಮಾಡಿಸ್ಬೇಕು ಅಂತ ಡಾಕ್ಟರ್ ಹತ್ರ ಹೋಗಿದ್ದೆ ಅಂತ್ಯಲ್ಲ, ಅದಕ್ಕೇ ನಂಗೆ ಇಷ್ಟು ಸಿಟ್ಟು ಬಂದಿರೋದು. ನನ್ನ ಪಾಪುನ ಕೊಲ್ಲೋ ಹಕ್ಕು ನಿಂಗ್ಯಾರು ಕೊಟ್ಟಿದ್ದು? ನನ್ನ ಪಾಪು ನನ್ನ ಹಕ್ಕು. ಆ ಮಗುವಿನ ಮೇಲೆ ನಿನ್ನಷ್ಟೇ ಹಕ್ಕು ನಂಗೂ ಇದೆ ಅನ್ನೋದು ಜ್ಞಾಪಕ ಇರ್ಲಿ. ನೀನು ಯಾವುದೇ ಕಾರಣಕ್ಕೂ MTP ಮಾಡಿಸ್ಕೋಬಾರ್ದು. ಒಂದು ವೇಳೆ ಹಾಗೇನಾದ್ರೂ ಮಾಡಿದ್ರೆ ನಾನು ಕೋರ್ಟ್ಗೆ ಹೋಗ್ಬೇಕಾಗುತ್ತೆ. ಸಿಟ್ಟಿನಿಂದ ಬುಸುಗುಟ್ಟುತ್ತಾ ಇಶಾನ್ ಹೇಳಲು ಅವನ ಮಾತಿನ ಅರ್ಥವೇ ಆಗದೆ ದಿಯಾ ಕಣ್ಣು ಪಿಳಿಪಿಳಿ ಮಾಡುತ್ತಾ ಅವನನ್ನೇ ನೋಡಿದಳು. ಅವಳಿಗೆ ಅವನ ಮಾತನ್ನು ಅರಗಿಸಿಕೊಳ್ಳಲು ಕೆಲವು ನಿಮಿಷಗಳೇ ಬೇಕಾಗಿತ್ತು. ಅದು ಗೊತ್ತಾದ ಬಳಿಕ ಅವಳು ದೀರ್ಘವಾಗಿ ಉಸಿರಾಡಿದಳು. ಇಶಾನ್ ತನ್ನನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾನೆ ಎಂದು ಅರಿವಾಗಿತ್ತು. ಇಶೂ, ನೀನ್ ಏನ್ ಹೇಳ್ತಿದೀಯಾ? ನಂಗಂತೂ ಅರ್ಥ ಆಗ್ಲಿಲ್ಲ. ನೀನು ಏನೇನೋ ಕಲ್ಪಿಸಿಕೊಂಡು ಹೇಳ್ತೀಯಾ. ನಾನು ಹೇಗೆ ಎರಡು ಜೀವ ಆಗ್ತೀನಿ? ಇದನ್ನೆಲ್ಲ ನಿನ್ನ ತಲೆಯಲ್ಲಿ ತುಂಬಿದವರು ಯಾರು? ನಾವಿಬ್ರೂ ಒಂದಾಗಿ ಒಂದು ತಿಂಗಳಾಯ್ತಷ್ಟೇ. ನಾನು ಪ್ರೆಗ್ನೆಂಟ್ ಅಂತ ನಿನ್ ಹತ್ರ ಹೇಳಿದ್ನಾ? ಇಲ್ಲ ಅಲ್ವಾ? ಗರ್ಭಿಣಿನೇ ಆಗದೆ MTP ಹೇಗೆ ಮಾಡಿಸೋಕೆ ಸಾಧ್ಯ? ನಾನು MTP ಮಾಡಿಸ್ಕೋತೀನಿ ಅಂತ ನಿಂಗೆ ಹೇಳಿದವರ್ಯಾರು? ಅದನ್ನ ನಿನ್ನ ತಲೆಯಲ್ಲಿ ತುಂಬಿಸಿದವರ್ಯಾರು?
ನಾನು ನಿನ್ನಿಂದ ಮೊದಲು ಅವರನ್ನ ವಿಚಾರಿಸ್ಕೋಬೇಕು. ಹೇಳು, ಇದನ್ನೆಲ್ಲ ತಲೆಗೆ ತುಂಬಿದವರು ಯಾರು ಅಂತ? ಅವನನ್ನೇ ದಿಟ್ಟಿಸಿ ನೋಡುತ್ತಾ ಪ್ರಶ್ನಿಸಿದಳು ದಿಯಾ. ದಿಶಾ MTP ಮಾಡಿಸಿಕೊಳ್ಳಲು ಬಂದಿರುವುದು ಎಂಬ ವಿಷಯ ದಿಯಾ ಬಳಿ ಕೂಡ ಹೇಳಿಕೊಂಡಿರಲಿಲ್ಲ. ಬದಲಾಗಿ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ತಗೊಂಡಿದ್ದೀನಲ್ಲ, ಆದ್ದರಿಂದ ಡಾಕ್ಟರ್ ನನ್ನತ್ರ ಸ್ಕ್ಯಾನಿಂಗ್ ಮಾಡಿಸೋಕೆ ಹೇಳಿದ್ದಾರೆ ಎಂದಷ್ಟೇ ಹೇಳಿದ್ದಳು. ದಿಶಾ ಸಹೋದರಿಯಿಂದ ಕೆಲವೊಂದು ವಿಷಯಗಳನ್ನು ಮುಚ್ಚಿಟ್ಟಿದ್ದಳು. ಇಶಾನ್ನ ಮಾತು ಕೇಳಿ ದಿಯಾಳ ಮನಸ್ಸಿಗೆ ಇನ್ನಿಲ್ಲದ ನೋವಾಗಿತ್ತು. ತಾನು ಒಂದು ಮಗುವನ್ನು ಕೊಲ್ಲುವಷ್ಟು ಕಟುಕಳೇ? ತನ್ನ ಮೇಲೆ ಅದೆಷ್ಟು ದೊಡ್ಡ ಆಪಾದನೆ! ಅದು ಹೊರಗಿನವರಿಂದಲ್ಲ, ತನ್ನ ಕೈಹಿಡಿದಾತನಿಂದಲೇ. ಈ ರೀತಿ ತನ್ನನ್ನು ಅನುಮಾನ ಪಡುತ್ತಿರುವುದು ಅವಳಿಗೆ ಸಹಿಸಲು ಸಾಧ್ಯವಾಗುತ್ತಿಲ್ಲ. ಅವಳ ಕಣ್ಣುಗಳು ತುಂಬಿ ಹರಿದವು. ಇಶಾನ್ ಪತ್ನಿಯ ಮುಖವನ್ನೇ ನೋಡಿದ. ಅವಳ ನಿಷ್ಕಲ್ಮಶವಾದ ಮುಖ, ಬೊಗಸೆ ಕಣ್ಣುಗಳಲ್ಲಿ ತುಂಬಿ ಹರಿಯುತ್ತಿರುವ ಕಣ್ಣೀರು ಎಲ್ಲವೂ ಅವಳು ತಪ್ಪಿತಸ್ಥಳಲ್ಲ ಎಂಬುದನ್ನು ಸಾಬೀತುಪಡಿಸುತ್ತಿತ್ತು. ಆದರೆ ತಾನು ಅಂದು ಡ್ರೈವರ್ ಮೂಲಕ ಅವಳು ಹಾಸ್ಪಿಟಲ್ಗೆ ಹೋಗಿದ್ದನ್ನು ನೋಡಿದ್ದ ಮಾತ್ರವಲ್ಲ, ವೈದ್ಯರ ಬಾಯಿಂದಲೇ ಅದಕ್ಕೆ ಪುಷ್ಟಿ ನೀಡುವಂತಹ ಮಾತುಗಳನ್ನು ಕೇಳಿಸಿಕೊಂಡಿದ್ದನಲ್ಲ, ದಿಶಾ ಏನಾದರೂ ಹೋಗಿದ್ದಾಳಾ ಎಂಬ ಸಂಶಯವೂ ಅವನಿಗೆ ಬಂದಿತ್ತು. ಆದರೆ ಅಂದು ದಿಯಾ ಹಾಸ್ಪಿಟಲ್ಗೆ ಹೋದ ದಿನ ಬೆಳಗ್ಗೆ ನಿಹಾಲ್ ತಾವು ದುಬೈಗೆ ಹೋಗುತ್ತಿದ್ದೇವೆ ಎಂದು ತಿಳಿಸಿದ್ದರಿಂದ ಅವನ ಸಂಶಯ ದಿಯಾಳ ಮೇಲೆಯೇ ಇತ್ತು. ಹಾಗಾದರೆ ದಿಯಾ ಇಶಾನ್ನ ಸಂಶಯವನ್ನು ನಿವಾರಿಸುತ್ತಾಳಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.